ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ. ಸಣ್ಣ ಕಥೆ ಹುಲ್ಲಿನಲ್ಲಿ ಹಾವು. ಲೇಖಕರು ಶ್ರೀ ಎನ್ ಶಂಕರರಾವ್. ಧ್ವನಿ ಪ್ರಸ್ತುತಿ ಶ್ರೀಮತಿ ಶೀಲಾ ಭಂಡಾರ್ಕರ್. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಕಥೆಯ ಶೀರ್ಷಿಕೆ ಹುಲ್ಲಿನಲ್ಲಿ ಹಾವು. ಆಸ್ಪತ್ರೆಯ ಮಂಚದ ಮೇಲೆ ಕುಳಿತ ರಾಧಾ ಕಣ್ಣೀರಿಡುತ್ತಾ, ನನ್ನ ಸಾಂಸಾರಿಕ ಜೀವನ ಏನಾಗಿ ಹೋಯಿತು, ಎಂಥ ಏರುಪೇರು ಕಂಡೆ, ಮಾನವ ಕ್ರೌರ್ಯ ಮುಖದ ಅನಾವರಣವಾಯಿತು. ಅಯ್ಯೋ ವಿಧಿಯೇ, ನನ್ನ ಜೀವನದಲ್ಲಿ ಆ ಸುಹಾಸ್ ಏಕೆ ಬಂದ? ಫೇಸ್ಬುಕ್ ತಂದ ವಿಪರ್ಯಾಸ. ಹಿರಿಯರಿಲ್ಲದ ಮನೆಯ ಮಕ್ಕಳ ಕಷ್ಟ ಎಷ್ಟೊಂದು ಅನುಭವಿಸಿದೆ. ಆದರೂ ನಾನು ಮಾಡಿದ್ದು ಸರಿಯೇ, ಆತನನ್ನು ಪ್ರಪಾತಕ್ಕೆ ನೂಕಿದ್ದು? ಒಮ್ಮೆ ತನ್ನ ಕೃತ್ಯಕ್ಕೆ ನಡುಗಿದಳು ರಾಧಾ. ಮನದಲ್ಲಿ ಅಡಗಿದ ತನ್ನ ಜೀವನದ ಆ ಮರೆಯಲಾಗದ ದುಸ್ವಪ್ನದ ನೆನಪಿನ ಸುರುಳಿ ಒಂದೊಂದೇ ರಾಧಾಳ ಕಣ್ಣ ಮುಂದೆ ಬಂತಿತು. ರಾಧಾಳ ಮನದಂಗಳದಲ್ಲಿ ಬಹಳ ವರ್ಷಗಳ ನಂತರ ಹೂವೊಂದು ಅರಳಿ ಸುಗಂಧ ಸೂಸುವಂತೆ ಮನದಲ್ಲಿ ಮತ್ತಿನ ಸಲ್ಲಾಪವೊಂದು ಗರಿಗೆದರಿತ್ತು. ತರುಣಿಯ ಮನದಲ್ಲಿ ಕನಸಿನ ಬಾವುಟ ಹಾರಿಸಿ ಗಟ್ಟಿ ತಳ ಊರಿದ ಸುಹಾಸನ ಪರಿಚಯ ಫೇಸ್ಬುಕ್ ಮೂಲಕ ಆದದ್ದು. ಪರಿಚಯದ ಗಾಢತ್ವ ಅವಳನ್ನು ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗಿ ಭೇಟಿ ಮಾಡಲು ಪ್ರೇರೇಪಿಸಿತ್ತು. ರೈಲಿನ ಸದ್ದಿನೊಂದಿಗೆ ಹೆಣ್ಣಿನ ಎದೆಯ ತಾಕಲಾಟದ ಆಲಾಪದ ಸ್ವರ ಕೊರಗಿ ನಗುತ್ತಿತ್ತು. ಮತ್ತೊಂದು ಕ್ಷಣಕ್ಕೆ ಸಮಾಧಾನವಾಗುತ್ತಿತ್ತು. ಒಮ್ಮೆಯೂ ಭೇಟಿಯಾಗದ ಅವರ ಸುದೀರ್ಘ ಪ್ರೇಮಕ್ಕೆ ಅಂತಿಮ ಅರ್ಥ ಹುಡುಕಲು ಆಕೆಗೆ ಆತ ಬರ ಹೇಳಿದ್ದ. ಹಿಂದಕ್ಕೊರಗಿ ಕಣ್ಣು ಮುಚ್ಚಿದಳು. ಎರಡು ಕಣ್ಣೀರ ಹನಿ ಉದುರಿದವು. ದುಗುಡ ಭಾವದ ಅಮೂರ್ತ ಗೊಂದಲ. ಆಕೆಯ ಮನದಲ್ಲಿ ಸ್ವರ್ಗದಲ್ಲಿರುವ ತಂದೆ ತಾಯಿ ಸುಳಿದರು. ರೈಲಿನ ಹಳಿಯ ಶಬ್ದಕ್ಕೆ ಮನದ ಮೂಲೆಯಲ್ಲಿ ಅವಿತಿದ್ದ ನೆನಪುಗಳ ಸರಮಾಲೆ ಒಂದೊಂದಾಗಿ ಗರಿಕೆದರಿತು. ಆ ದಿನಗಳು ಎಷ್ಟು ಸುಂದರ. ಅಪ್ಪ, ಅಮ್ಮ, ನಾನು ಮತ್ತು ತಂಗಿ. ಚಿಕ್ಕ ಮಧ್ಯಮ ವರ್ಗದ ಸುಖೀ ಸಂಸಾರ. ವಿದ್ಯಾಭ್ಯಾಸ ಡಿಗ್ರಿವರೆಗೆ ಸುಸೂತ್ರವಾಗಿ ನಡೆಯಿತು. ಒಮ್ಮೆಲೆ ಸುಖಿ ಸಂಸಾರದಲ್ಲಿ ಬಿರುಗಾಳಿ ಬೀಸಿತು. ಅಂದು ಅಪ್ಪ ಅಮ್ಮ ಹಾಸನದಿಂದ ಬರುತ್ತಿದ್ದ ಕಾರು ಚಾರ್ಮಾಡಿ ಘಾಟ್ನಲ್ಲಿ ಅಪಘಾತಕ್ಕೆ ಈಡಾಯಿತು. ಇಬ್ಬರೂ ಉಳಿಯಲಿಲ್ಲ. ಶೂನ್ಯ ಆವರಿಸಿತು. ಚಿಕ್ಕ ವಯಸ್ಸಿನ ತಂಗಿಯ ಜವಾಬ್ದಾರಿ. ಸ್ವಂತ ಮನೆ ಇದ್ದಿದ್ದು ತುಂಬ ಅನುಕೂಲವಾಯಿತು. ಕೆಲವು ತಿಂಗಳುಗಳ ನಂತರ ಅಪ್ಪನ ಆಫೀಸ್ನಲ್ಲೇ ಕೆಲಸ ಕೊಟ್ಟರು. ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ನೆರವಾಯಿತು. ತಂಗಿಯನ್ನು ಓದಿಸಲು ಅನುಕೂಲವಾಯಿತು. ಅವಳು ಮನಸ್ಸಿನಲ್ಲೇ ನಿರ್ಧಾರ ಮಾಡಿದಳು, ನಾನು ಮದುವೆ ಆದರೂ ನನ್ನ ತಂಗಿ ನನ್ನ ಜೊತೆ ಇರಬೇಕು. ಅವಳು ಜೀವನದಲ್ಲಿ ನೆಲೆ ಕಾಣುವವರೆಗೂ ಅವಳನ್ನು ನನ್ನ ಮಗಳ ಹಾಗೆ ನೋಡಿಕೊಂಡು ನನಗೆ ಒಳ್ಳೆಯ ಕೆಲಸವಿರುವುದರಿಂದ ನಮ್ಮ ಮನೆ ಅವಳ ಹೆಸರಿಗೆ ಮಾಡುತ್ತೇನೆ. ತಂದೆ ತಾಯಿ ಇಲ್ಲದ ಕೂಸು ಸುಖವಾಗಿರಲಿ.
ಮಧ್ಯೆ ರೈಲು ನಿಲ್ದಾಣದಲ್ಲಿ ನಿಂತಾಗ ವಾಸ್ತವಕ್ಕೆ ಹಿಂತಿರುಗಿತು ಮನಸ್ಸು. ಕಾಫಿ ತಿಂಡಿ ತಿಂದು ಅಕ್ಕಪಕ್ಕದಲ್ಲಿ ಕುಳಿತಿದ್ದ ಕೆಲವರ ಜೊತೆ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಪ್ರಯಾಣ ಸಾಗಿತ್ತು. ಬಹುತೇಕ ಪ್ರಯಾಣಿಕರು ಮೊಬೈಲ್ನಲ್ಲಿಯೇ ಮಗ್ನರಾಗಿದ್ದರು. ಈ ನಡುವೆ ಯಾರೂ ಯಾರನ್ನೂ ಮಾತನಾಡಿಸುವುದು ಕಡಿಮೆಯಾಗಿದೆ. ಎಲ್ಲರೂ ಅವರವರ ಸ್ನೇಹಿತರು, ಪ್ರೇಮಿಗಳ ಜೊತೆ ಚಾಟಿಂಗ್ನಲ್ಲೇ ಮಗ್ನರಾಗಿದ್ದರು. ರಾಧಾ ಮತ್ತೆ ತನ್ನ ಹಳೆಯ ನೆನಪಿನಂಗಳಕ್ಕೆ ಜಾರಿದಳು. ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡುವುದು, ಅದರಲ್ಲಿ ಬರುವ ಲೈಕ್ಗಳಿಗೆ ಸಂತಸ ಪಡುವುದು, ಇದೆಲ್ಲ ಹೊಸತರಲ್ಲಿ ಎಷ್ಟು ಚಂದ. ತಾನೂ ಸಹ ಇದಕ್ಕೆ ಹೊರತಲ್ಲ. ಮೊದಮೊದಲು ಗೆಳತಿಯರ ಜೊತೆ ಶುರುವಾಯಿತು. ಕೆಲವು ತಿಂಗಳುಗಳ ನಂತರ ಯಾರೋ ಗೆಳತಿಯ ಮುಖಾಂತರ ಸುಹಾಸ್ನೊಡನೆ ಫೇಸ್ಬುಕ್ ಗೆಳೆತನ. ಚಾಟಿಂಗ್ ಮೊದಮೊದಲು ಸ್ನೇಹಿತರಂತೆ ಶುರುವಾಗಿ ನಂತರ ಪ್ರೇಮಿಗಳ ಆತ್ಮೀಯತೆ ಬೇರೂರಿತು. ಪ್ರತಿದಿನ ಮಾತನಾಡದಿದ್ದರೆ ಏನೋ ಕಳೆದುಕೊಂಡ ಹಾಗೆ ಭಾಸವಾಗುತ್ತಿತ್ತು. ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಗಾಢವಾದ ಭಾವನೆ ಬೆಳೆಯಿತು. ಒಂದು ದಿನ ಅವನೇ, ನೀನು ಬೆಂಗಳೂರಿಗೆ ಬಾ, ಮುಖತಃ ಮಾತನಾಡೋಣ, ಒಬ್ಬರನ್ನೊಬ್ಬರು ನೋಡಿದ ಹಾಗೆ ಆಗುತ್ತದೆ, ನನ್ನ ತಂದೆ ತಾಯಿ ಪರಿಚಯ ಮಾಡುತ್ತೇನೆ ಎಂದು ಕರೆದ. ರಾಧಾ ಸ್ವಲ್ಪ ಆಲೋಚಿಸಿ ಈ ವಾರದ ಕೊನೆಯಲ್ಲಿ ಬರುತ್ತೇನೆ ಎಂದು ಉತ್ತರ ಕೊಟ್ಟಳು. ಯೋಚನಾ ಲಹರಿ ಮುಂದುವರಿದ ಹಾಗೆ ಅವಳ ಮನಸ್ಸಿನಲ್ಲಿ ಸುಹಾಸ್ ಹೇಗಿರುತ್ತಾನೆ, ಸುಂದರವಾಗಿಯೋ ಅಥವಾ ಗಂಡಸಿಗೆ ಲಕ್ಷಣಕ್ಕಿಂತ ಉದಾರ ಮನೋಭಾವ, ನನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ಮನಸ್ಸು, ದುಶ್ಚಟಗಳಿಂದ ದೂರವಿದ್ದರೆ ಸಾಕು. ಅಯ್ಯೋ, ನಾನು ಎಷ್ಟೊಂದು ಅವನ ಬಗ್ಗೆ ಕನಸು ಕಾಣುತ್ತಿದ್ದೇನೆ ಎಂದು ಒಮ್ಮೆ ಮುಗುಳ್ನಕ್ಕಳು. ರೈಲು ಬೆಂಗಳೂರು ನಿಲ್ದಾಣದಲ್ಲಿ ಬಂದಿಳಿಯಿತು. ಆಚೆ ಬಂದು ಅವನಿಗೆ ಹುಡುಕಾಡಿದಳು. ಸ್ಟೇಷನ್ಗೆ ಬರ್ತೀನಿ ಎಂದಿದ್ದ. ಸ್ವಲ್ಪ ಹೊತ್ತು ಕಾದು ಫೋನ್ ಮಾಡಿದಳು. ಓ, ಆಗಲೇ ಬಂದು ಬಿಟ್ಟೆಯಾ? ನಾನು ಇನ್ನೂ ಮಲಗಿದ್ದೆ. ಹೋಗ್ಲಿ, ಆಟೋ ತಗೊಂಡು ಈ ಅಡ್ರೆಸ್ಗೆ ಬಾ. ಅವಳ ಮನಸ್ಸಿನ ಮೂಲೆಯಲ್ಲಿ ಒಂದು ಪ್ರಶ್ನೆ ಅಂಕುರಿಸಿತು. ಅಡ್ರೆಸ್ ವಿಚಾರಿಸಿಕೊಂಡು ಅವನ ಮನೆಗೆ ಹೋಗಬೇಕೆಂದಿದ್ದ ಮನಸ್ಸು ಬೇಡ ಅನಿಸಿತು. ಸರಿ, ಅಲ್ಲೇ ಹತ್ತಿರದ ಹೋಟೆಲ್ನಲ್ಲಿ ರೂಮ್ ತೆಗೆದುಕೊಂಡು ರೆಸ್ಟ್ ತೆಗೆದುಕೊಂಡಳು. ಸ್ವಲ್ಪ ಹೊತ್ತಿನ ನಂತರ ಸುಹಾಸ್ ಫೋನ್ ಮಾಡಿದ. ಏನಾಯಿತು, ಮನೆಗೆ ಬರಲಿಲ್ಲ, ಅಡ್ರೆಸ್ ಸಿಗಲಿಲ್ವಾ? ಇಲ್ಲ, ಇಲ್ಲೇ ಒಂದು ಹೋಟೆಲ್ನಲ್ಲಿ ರೂಮ್ ತಗೊಂಡೆ, ನೀನು ಬಾ, ಬ್ರೇಕ್ಫಾಸ್ಟ್ ಜೊತೆಗೆ ಮಾಡೋಣ ಎಂದಳು. ಸಾರಿ ಕಣೆ, ಇನ್ನರ್ಧ ಗಂಟೆಯೊಳಗೆ ಅಲ್ಲಿರ್ತೀನಿ ಅಂದ. ಅವನನ್ನು ಮೊದಲ ಸಲ ನೋಡುವ ತವಕ, ಹೇಗಿರುತ್ತಾನೋ. ರೂಮ್ನ ಕಾಲಿಂಗ್ ಬೆಲ್ ಅವಳ ಆಲೋಚನೆಗೆ ಬ್ರೇಕ್ ಮಾಡಿತು. ಹಾಯ್, ಹಲೋ, ನಾನು ಸುಹಾಸ್, ನಗುತ್ತಾ ನಿಂತಿದ್ದ ಸುಂದರಾಂಗ. ನಾನು ರಾಧಾ, ನಾಚಿಕೆಯಿಂದ ನುಡಿದಳು. ಅವಳ ಮನಸ್ಸಿನಲ್ಲಾದ ಸಂತಸ ಮುಖದಲ್ಲಿ ಹೊಳೆಯುತ್ತಿತ್ತು. ನಂತರ ಬ್ರೇಕ್ಫಾಸ್ಟ್ ಮಾಡುತ್ತಾ ಮಾತು ಮುಂದುವರಿಸಿದರು. ನಾನು ಬೈಕ್ ತಂದಿದ್ದೇನೆ, ಸುತ್ತಾಡಿ ಬರೋಣ ಆಯ್ತಾ? ಸರಿ, ಆದರೆ ಮೊದಲು ದೇವಸ್ಥಾನಕ್ಕೆ ಹೋಗೋಣ, ನಂತರ ನಿನಗೆ ಬಿಟ್ಟಿದ್ದು. ಆಗಲಿ ಎಂದು ಅಲ್ಲೇ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಕಬ್ಬನ್ ಪಾರ್ಕಿನಲ್ಲಿ ಸುತ್ತಾಡಿ ಬರೋಣ, ಈಗ ಅಷ್ಟು ಬಿಸಿಲಿಲ್ಲ, ಚೆನ್ನಾಗಿರುತ್ತದೆ ಅಂದ.
ಪಾರ್ಕಲ್ಲಿ ಬಂದು ಒಂದು ಕಡೆ ಕೂತರು. ಮತ್ತೆ ಹೇಗನ್ನಿಸಿತು ನನ್ನನ್ನು ನೋಡಿ? ಅವನ ಮಾತಿಗೆ ಹ್ಞೂ ಪರವಾಗಿಲ್ಲ, ಫೇಸ್ಬುಕ್ಗಿಂತ ಚೆನ್ನಾಗಿ ಕಾಣಿಸ್ತಿದೀಯಾ ಎಂದು ತಮಾಷೆ ಮಾಡಿದಳು. ನಮ್ಮ ಮನೆಯಲ್ಲಿ ಎಲ್ಲ ವಿಷಯ ತಿಳಿಸಿದ್ದೇನೆ, ತಂದೆ ತಾಯಿ ಒಪ್ಪಿದ್ದಾರೆ. ನಮ್ಮಗಳ ಸಂಪ್ರದಾಯ ಬೇರೆಯಾದರೂ ಕಷ್ಟಪಟ್ಟು ಒಪ್ಪಿದರು. ನೀನು ಮದುವೆ ಆದ ಮೇಲೆ ಇಲ್ಲಿಗೆ ಬಂದು ಬಿಡು, ಬೇರೆ ಕೆಲಸ ನೋಡಿಕೊ. ಏನು ನೀನೇ ಎಲ್ಲ ನಿರ್ಧಾರ ಮಾಡಿದ ಹಾಗಿದೆ, ಸ್ವಲ್ಪ ಟೈಮ್ ಬೇಕು, ಯೋಚಿಸೋಣ ಅಂದಳು ರಾಧಾ. ಯೋಚನೆ ಯಾಕೆ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಎಂದು ನಕ್ಕ. ಅವಳು ನಗಲಿಲ್ಲ. ಆಮೇಲೆ ಇನ್ನೊಂದು ವಿಷಯ, ನೀನು ನಿನ್ನ ಮನೆ ಮಾರಿಬಿಡು, ನಿನ್ನ ತಂಗಿಯನ್ನು ಅಲ್ಲೇ ನಿಮ್ಮ ನೆಂಟರ ಮನೆಗೆ ಬಿಡಬಹುದು. ಇದನ್ನು ಕೇಳಿ ರಾಧಾ ಒಮ್ಮೆಲೆ ಸ್ಟಾಪ್ it, ನನ್ನ ವೈಯಕ್ತಿಕ ವಿಷಯಗಳಿಗೆ ತುಂಬ ಇಂಟರ್ಫಿಯರ್ ಆಗ್ತಾ ಇದೀಯಾ, ನಮಗೆ ಇನ್ನೂ ಮದುವೆ ಆಗಿಲ್ಲ ಅನ್ನೋದನ್ನು ಮರೆತ ಹಾಗಿದೆ, ನಾನು ಇಂದು ಸಂಜೆ ವಾಪಸ್ ಹೋಗುತ್ತಿದ್ದೇನೆ. ಅವನ ನಿಶ್ಶಬ್ದ ಮೌನ ಅವನ ಮನಸ್ಥಿತಿಯನ್ನು ಅನಾವರಣಗೊಳಿಸಿತು. ತಿರಸ್ಕಾರ ಭಾವದಿಂದ ಸುಹಾಸ್ ಸಾಗಿ ಸಾಗಿ ಹೋಗುತ್ತಿದ್ದ. ಅವಳ ಗಟ್ಟಿ ಮನದಲ್ಲಿ ಮೊಳಕೆಯೊಡೆದ ಗಟ್ಟಿ ನಿರ್ಣಯದ ಏಣಿಯನ್ನೇರಿ ಅವನ ಅಪಕ್ವತೆಯನ್ನು ಸಹಾನುಭೂತಿಯಿಂದ ನೋಡುವಂತೆ ಮಾಡಿತು. ಹಳೆಯ ಕನಸು ಕೊಲೆಯಾಯಿತು. ಹೊಸ ಕನಸಿನ ಅಲೆಯಲ್ಲಿ ದುಃಖ ಉಮ್ಮಳಿಸಿ ಬಂತು. ಕೆಲವು ದಿನಗಳ ನಂತರ ಸುಹಾಸ್ ರಾಧಾಳಿಗೆ ಫೋನ್ ಮಾಡಿದಾಗ ಅವಳು ಒಂದೆರಡು ಸಲ ಕಾಲ್ ಕಟ್ ಮಾಡಿದಳು. ಇವನು ಬಿಡದೆ ಪದೇ ಪದೇ ಫೋನ್ ಮಾಡುತ್ತಿದ್ದನು. ಕೊನೆಗೆ ಒಂದು ದಿನ ಬೇಸತ್ತು ಕರೆ ಸ್ವೀಕರಿಸಿದಾಗ, ಹಲೋ ರಾಧಾ, ಪ್ಲೀಸ್ ನನ್ನ ಮಾತು ಕೇಳು. ಅವತ್ತು ನಾನು ನಿನ್ನ ಮಾತಿನಿಂದ ಸ್ವಲ್ಪ ವಿಚಲಿತನಾಗಿದ್ದೆ. ಆ ಕ್ಷಣದ ನನ್ನ ನಡವಳಿಕೆ ನಿನಗೆ ತುಂಬ ಬೇಸರ ತಂದಿರಬಹುದು. ನಿನ್ನಲ್ಲಿ ಕ್ಷಮಾಪಣೆ ಕೇಳುತ್ತೇನೆ. ಆಮೇಲೆ ನಿಧಾನವಾಗಿ ಯೋಚಿಸಿದೆ, ನಾನು ಎಷ್ಟು ಚೀಪಾಗಿ ಯೋಚಿಸಿದೆ ಅಂತ. ನನಗೇ ನನ್ನ ಬಗ್ಗೆ ಬೇಜಾರಾಯಿತು. ನಾನೇ ನಿನ್ನ ಬಳಿ ಬರುತ್ತೇನೆ, ಕುಳಿತು ಮಾತನಾಡೋಣ ಆಯಿತಾ ಅಂದನು. ರಾಧಾ ಏನೂ ಉತ್ತರಿಸದೆ ಮೌನವಾಗಿದ್ದಳು. ಅವನ ನಿರಂತರ ಪ್ರಯತ್ನ ಕೊನೆಗೂ ಫಲ ಕೊಟ್ಟಿತು. ನಿನ್ನ ತಂಗಿಯ ಜವಾಬ್ದಾರಿ ಹೊರಲು ತನ್ನದೇನೂ ಅಭ್ಯಂತರವಿಲ್ಲ ಎಂದು ಸುಹಾಸ್ ಹೇಳಿದನು. ಅವಳ ಮನದಾಳದ ಆಸೆಗೆ ಅವನ ಸಕಾರಾತ್ಮಕ ಸ್ಪಂದನೆ ಅವರಿಬ್ಬರ ನಡುವಿನ ಮನಸ್ತಾಪ ದೂರವಾಗಲು ಅನುವು ಮಾಡಿಕೊಟ್ಟಿತು. ಕೆಲವು ತಿಂಗಳುಗಳ ನಂತರ ಅವರಿಬ್ಬರ ವಿವಾಹ ನೆರವೇರಿತು. ರಾಧಾಳ ತಂಗಿ ಸುಮಳ ವಿದ್ಯಾಭ್ಯಾಸ ಎಲ್ಲವೂ ಸರಾಗವಾಗಿ ಮುಗಿಯಿತು. ಇತ್ತ ರಾಧಾಳ ಒಡಲು ಸಹ ತುಂಬಿತು. ಅವಳ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡಾಗ ಸುಹಾಸ್ ಮುತುವರ್ಜಿ ವಹಿಸಿ ಚೆನ್ನಾಗಿ ಆರೈಕೆ ಮಾಡಿದ. ಆದರೂ ಮೂರು ತಿಂಗಳ ನಂತರ ಗರ್ಭಸ್ರಾವವಾಯಿತು. ಎಷ್ಟೇ ನಿಗಾವಹಿಸಿದರೂ ಅವಳು ಆ ವ್ಯಥೆಯಿಂದ ಹೊರಬರಲಾಗದೆ ಮಾನಸಿಕ ದೌರ್ಬಲ್ಯ ಆವರಿಸಿದ ಕಾರಣ ಮನೋರೋಗಿಯಾದಳು. ಡಾಕ್ಟರ್ ಅಮ್ಮ ಸಹ ರಾಧಾಳಿಗೆ ಮುಂದೆ ಮಕ್ಕಳಾಗುವುದಿಲ್ಲ ಎಂದು ತಿಳಿಸಿದರು. ಸುಹಾಸ್ ಈ ಎಲ್ಲ ಕಾರಣಗಳಿಂದ ತುಂಬಾ ಖಿನ್ನನಾಗಿದ್ದ.
ಕೆಲವು ದಿನಗಳ ನಂತರ ರಾಧಾ ಅವನ ಬಳಿ ಮಾತನಾಡುತ್ತಾ, ನೋಡಿ, ನಮಗೆ ಮಕ್ಕಳಾಗುವುದಿಲ್ಲ ಎಂದು ಡಾಕ್ಟರ್ ಹೇಳಿದ್ದಾರೆ. ನಮ್ಮ ತಂಗಿ ಸುಮಾ ಸಹ ಈಗ ವಿದ್ಯಾಭ್ಯಾಸ ಮುಗಿಸಿದ್ದಾಳೆ. ಅವಳಿಗೆ ಒಂದು ಒಳ್ಳೆಯ ಗಂಡು ಹುಡುಕಿ ಮದುವೆ ಮಾಡೋಣ. ಆಗ ಅವಳ ಮಕ್ಕಳ ಜೊತೆ ನಾವು ಸಹ ಖುಷಿಯಿಂದ ಇರಬಹುದು. ನಮ್ಮ ಆಸ್ತಿಗೆ ಮುಂದೆ ಆ ಮಗುವೇ ವಾರಸುದಾರನಾಗ್ತಾನೆ ಎಂದಳು. ಈ ಮಾತು ಕೇಳಿದ ಸುಹಾಸ್ ಮನದಲ್ಲಿ ವಿಚಲಿತನಾದ. ಬಾಹ್ಯದಲ್ಲಿ ತೋರಿಸಿಕೊಳ್ಳದೆ, ಆಗಲಿ, ಯೋಚನೆ ಮಾಡೋಣ, ಈಗ ನಿನ್ನ ಆರೋಗ್ಯ ನೋಡಿಕೊ ಎಂದು ಎದ್ದು ಹೊರಟ. ನಂತರದ ದಿನಗಳಲ್ಲಿ ಅವನ ನಡವಳಿಕೆಯಲ್ಲಿ ತುಂಬಾ ಬದಲಾವಣೆ ಇರುವುದನ್ನು ರಾಧಾ ಗಮನಿಸಿದಳು. ಮನೆಗೆ ತಡವಾಗಿ ಬರುವುದು, ಚಿಕ್ಕ ವಿಷಯ ಕುರಿತು ವಾದವಿವಾದ, ಸಿಟ್ಟಿನ ಮಾತು ಇತ್ಯಾದಿ. ಕುಡಿಯುವ ಚಟವೂ ಸಹ ಶುರುವಾಯಿತು. ಅವಳ ಬಗೆಗಿನ ಕಾಳಜಿ ಕಡಿಮೆಯಾದಾಗ ರಾಧಾ ಮನದಲ್ಲೇ ಯೋಚಿಸಿ ಖಿನ್ನಳಾದಳು. ಅವಳ ಆತ್ಮೀಯ ಸ್ನೇಹಿತೆ ಒಬ್ಬಳು ಸುಹಾಸನ ಜೊತೆಗೆ ಬೇರೆ ಹೆಂಗಸನ್ನು ಹಲವು ಬಾರಿ ನೋಡಿದಾಗಿ ತಿಳಿಸಿದಳು. ಈ ಎಲ್ಲ ಕಾರಣಗಳಿಂದ ರಾಧಾಳ ಮನಸ್ಸಿನಲ್ಲಿ ಆತಂಕ ಮನೆ ಮಾಡಿತು. ಮನಸ್ಸಿನ ಶಾಂತಿ ಕದಡಿ ಅವಮಾನ, ಅಧೈರ್ಯ, ಅಶಾಂತಿ ಬೇರೂರಿತು. ಅವಳಲ್ಲಾದ ಮಾರ್ಪಾಡು ಡಾಕ್ಟರ್ಗೆ ಸಹ ಕಳವಳ ಉಂಟು ಮಾಡಿತು. ಈ ವಿಷಯ ಡಾಕ್ಟರ್ ಸೂಕ್ಷ್ಮವಾಗಿ ಸುಹಾಸನ ಗಮನಕ್ಕೆ ತಂದರು. ಅವನು ಅದಕ್ಕೆ ಹೆಚ್ಚಿನ ಮಹತ್ವ ನೀಡಲಿಲ್ಲ. ರಾಧಾಳ ಒತ್ತಾಯಕ್ಕೆ ಸುಹಾಸ್ ಸುಮಳಿಗೆ ಗಂಡು ನೋಡುವಲ್ಲಿ ಸಹಕರಿಸಿದನು. ಒಳ್ಳೆಯ ಮನೆತನದ ಹುಡುಗ ಸುಮಳನ್ನು ಒಪ್ಪಿದನು. ಇನ್ನೆರಡು ತಿಂಗಳ ನಂತರ ಮದುವೆಯ ಮುಹೂರ್ತ ಇಟ್ಟರು. ರಾಧಾ ತುಂಬಾ ಕಷ್ಟಪಟ್ಟು ಅನಾರೋಗ್ಯವಿದ್ದರೂ ಮದುವೆಗೆ ತಯಾರಿ ನಡೆಸುತ್ತಿದ್ದಳು. ಒಂದು ದಿನ ಸುಮಳಿಗೆ ಕರೆ ಬಂತು. ನೀವು ಮದುವೆಯಾಗಬೇಕಾಗಿರುವ ಹುಡುಗ ಊರಿನ ಆಚೆ ಇರುವ ಬೆಟ್ಟದ ಬಳಿ ಅಸ್ವಸ್ಥಗೊಂಡಿದ್ದಾರೆ, ಬೇಗ ಬಂದು ಸಹಾಯ ಮಾಡಿದರೆ ಅವರನ್ನು ಆಸ್ಪತ್ರೆಗೆ ಸಾಗಿಸಬಹುದು. ಅವರ ಬಳಿ ನಿಮ್ಮ ಹೆಸರಿನ ನಂಬರ್ ಇತ್ತು, ಆದ್ದರಿಂದ ನಿಮಗೆ ಕರೆ ಮಾಡಿದೆ ಎಂದು ಫೋನ್ ಕಟ್ ಮಾಡಿದರು. ಸುಮಾ ಗಾಬರಿಯಿಂದ ಅಕ್ಕನಿಗೆ ವಿಚಾರ ತಿಳಿಸದೆ ಹೊರಟಳು. ಬೆಟ್ಟದ ಮೇಲೆ ಬಂದ ಸುಮಾ ಅಲ್ಲಿ ಇಲ್ಲಿ ಹುಡುಕಾಟ ನಡೆಸಿದಾಗ ಯಾರೂ ಅಸ್ವಸ್ಥಗೊಂಡಂತೆ ಕಾಣಲಿಲ್ಲ. ಸಂಜೆಯ ವೇಳೆ ಬೇರೆ. ಆತಂಕದಿಂದ ಮೊಬೈಲ್ಗೆ ಬಂದ ನಂಬರ್ಗೆ ಮರು ಫೋನ್ ಮಾಡಲು ಅದು ಸ್ವಿಚ್ ಆಫ್ ಆಗಿತ್ತು. ಹೀಗೆ ಹುಡುಕಾಟ ನಡೆಸುತ್ತಾ ಕಿರಿದಾದ ಬೆಟ್ಟದ ಮೇಲಿನಿಂದ ಬಗ್ಗಿ ನೋಡುತ್ತಿದ್ದಾಗ ಹಿಂದಿನಿಂದ ಜೋರಾಗಿ ಸುಮಳನ್ನು ಯಾರೋ ತಳ್ಳಿದ ರಭಸಕ್ಕೆ ಪ್ರಪಾತಕ್ಕೆ ಬಿದ್ದುಬಿಟ್ಟಳು. ಮನೆಯಲ್ಲಿದ್ದ ರಾಧಾ ರಾತ್ರಿಯಾದರೂ ಸುಮಾ ಹಿಂದಿರುಗಿ ಬರಲಿಲ್ಲ ಎಂದು ಸುಹಾಸನ ನಂಬರ್ಗೆ ಫೋನ್ ಮಾಡಿದಾಗ ಅವನೂ ಸಹ ರಿಸೀವ್ ಮಾಡಲಿಲ್ಲ. ಏನು ಮಾಡುವುದು ಎಂದು ಆತಂಕದಿಂದ ಕುಳಿತಿದ್ದಳು. ರಾತ್ರಿ ಒಂಬತ್ತು ಗಂಟೆಯ ಬಳಿಕ ಅವನು ಮನೆಗೆ ಬಂದ. ರಾಧಾಳನ್ನು ನೋಡಿ, ಏನಾಯಿತು, ಏಕೆ ಅಳುತ್ತಿದ್ದೀಯಾ ಎಂದಾಗ, ನೋಡು ಸುಹಾಸ್, ಸುಮಾ ಸಾಯಂಕಾಲ ಆಚೆ ಹೋದವಳು ರಾತ್ರಿ ಆದರೂ ಬಂದಿಲ್ಲ, ನೀನು ಸಹ ನನ್ನ ಫೋನ್ ರಿಸೀವ್ ಮಾಡಲಿಲ್ಲ ಎಂದಳು. ಓ ಅದಾ, ಸಾರಿ, ನನ್ನ ಫೋನ್ ಚಾರ್ಜ್ ಇರಲಿಲ್ಲ, ಅದಕ್ಕೆ ನೀನು ಕಾಲ್ ಬರಲಿಲ್ಲ. ಯೋಚಿಸಬೇಡ, ಸುಮಾ ಎಲ್ಲೋ ಸ್ನೇಹಿತ ಸ್ನೇಹಿತರ ಮನೆಯಲ್ಲಿರುತ್ತಾಳೆ, ಬರುತ್ತಾಳೆ ಎಂದನು.
ಆಗ ರಾಧಾ, ಇಲ್ಲ, ಎಲ್ಲೆಡೆ ವಿಚಾರಿಸಿದೆ, ಅವಳು ಬಂದಿಲ್ಲ ಎಂದರು. ಅವಳಿಗೆ ಗೊತ್ತಾಗಿರುವ ಹುಡುಗನಿಗೂ ಸಹ ಫೋನ್ ಮಾಡಿದಾಗ ಅವನು ಸಹ ನಾನು ಅವಳನ್ನು ಮೀಟ್ ಮಾಡಲಿಲ್ಲ ಎಂದನು. ನನಗೆ ಭಯ ಆಗುತ್ತಿದೆ, ಪೊಲೀಸ್ ಕಂಪ್ಲೇಂಟ್ ಕೊಡುವ ಎಂದಳು. ಪೊಲೀಸ್ ಕಂಪ್ಲೇಂಟ್ ಅದೆಲ್ಲ ಈಗ ಬೇಡ, ಬೆಳಿಗ್ಗೆ ನೋಡೋಣ, ಆಗಲೂ ಬರದಿದ್ದರೆ ಕೊಡೋಣ. ನಿನಗೆ ಆರೋಗ್ಯ ಸರಿಯಿಲ್ಲ, ಈಗ ಮಲಗಿಕೊ ಎಂದು ಧೈರ್ಯ ತುಂಬುವ ಮಾತನಾಡಿದನು ಸುಹಾಸ್. ಮಾರನೆಯ ದಿನ ರಾಧಾ ಸುಮಾ ಕಾಣುತ್ತಿಲ್ಲವೆಂದು ಠಾಣೆಗೆ ದೂರು ನೀಡಿದಳು. ಪೊಲೀಸರ ಚುರುಕಿನ ಹುಡುಕಾಟದ ಫಲವಾಗಿ ಸುಮಳ ಶವ ಬೆಟ್ಟದ ತಪ್ಪಲಿನಲ್ಲಿ ಸಿಕ್ಕಿತು. ತನ್ನ ತಂಗಿಯ ಶವ ನೋಡಿ ಮೊದಲೇ ಕಾಯಿಲೆಗಳಿಂದ ಬಳಲುತ್ತಿದ್ದ ಅವಳು ಇನ್ನಷ್ಟು ಕುಗ್ಗಿದಳು. ಸುಹಾಸ್ ಮುಂದೆ ನಿಂತು ಶವ ಸಂಸ್ಕಾರ ಮಾಡಿದನು. ಕೆಲವು ದಿನಗಳ ನಂತರ ಠಾಣೆಯ ಇನ್ಸ್ಪೆಕ್ಟರ್ ರಾಧಾಳ ಮನೆಗೆ ಬಂದು, ನಮಗೆ ಕೆಲವು ಸುಳಿವು ಸಿಕ್ಕಿದೆ. ಒಬ್ಬ ಯುವಕನನ್ನು ವಶಪಡಿಸಿಕೊಂಡು ತನಿಖೆ ನಡೆಸುತ್ತಿರುವಾಗ ಆತ ಈ ಕೊಲೆಯ ಹಿಂದಿರುವ ವ್ಯಕ್ತಿಯ ಬಗ್ಗೆ ಸುಳಿವು ನೀಡಿದ್ದಾನೆ. ಅದರ ಪ್ರಕಾರ ತನಿಖೆ ಸಾಗಿದೆ. ನಿಮಗೆ ಯಾರ ಮೇಲಾದರೂ ಅನುಮಾನ ಇದೆಯಾ ಎಂದಾಗ, ಇಲ್ಲ ಇನ್ಸ್ಪೆಕ್ಟರ್, ನಮಗೆ ಆಗದವರು ಯಾರೂ ಇಲ್ಲ. ಅವಳನ್ನು ಮದುವೆಯಾಗುವ ಹುಡುಗ ಸಹ ಒಳ್ಳೆಯವನು ಎಂದಳು. ಹುಡುಗನನ್ನು ನಾನು ವಿಚಾರಿಸಿದೆ, ಅವನ ಪಾತ್ರ ಇಲ್ಲ ಎಂದರು ಇನ್ಸ್ಪೆಕ್ಟರ್. ನಿಮ್ಮ ಯಜಮಾನರು ಹೇಗೆ? ನಿಮ್ಮ ತಂಗಿಯ ಬಗ್ಗೆ ಅವರಿಗೆ ಏನಾದರೂ ದ್ವೇಷ ಇತ್ತಾ? ಇಲ್ಲ ಸರ್. ಏಕೆ ಹೀಗೆ ಹೇಳುತ್ತಿರುವಿರಿ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದಳು. ನೋಡಿ, ನಮಗೆ ದೊರೆತ ಮಾಹಿತಿ ಪ್ರಕಾರ ಸುಹಾಸ್ ಅವರೇ ಈ ಕೊಲೆಯ ರೂವಾರಿ. ಅವರಿಗೆ ಈಗಲೇ ತಿಳಿಸಬೇಡಿ, ನೀವು ಸಹ ಹುಷಾರಾಗಿರಿ. ನಾಳೆ ಸಾಕ್ಷಿ ಸಮೇತ ಬರುತ್ತೇನೆ ಎಂದು ಇನ್ಸ್ಪೆಕ್ಟರ್ ಹೊರಟರು. ಒಂದು ಗಳಿಗೆ ಗರಬಡಿದಂತೆ ರಾಧಾ ಕುಳಿತೇ ಇದ್ದಳು. ಈ ಮಟ್ಟದ ಷಡ್ಯಂತ್ರವೇ? ತಂಗಿಯನ್ನು ತನ್ನ ಮಗಳಂತೆ ಭಾವಿಸಿ ಬೆಳೆಸಿದ್ದ ಆಕೆಗೆ ಒಡಲಲ್ಲಿದ್ದ ಮಗುವೂ ಕಳೆದು, ಆಶಾಗೋಪುರವಾಗಿದ್ದ ತಂಗಿಯೂ ಅಳಿದು, ಜೀವನವೆಂಬುದು ಮರಳುಗಾಡಿನ ಓಟದಂತೆ ಭಾಸವಾಯಿತು. ಬದುಕಿದ್ದರೂ ಇನ್ನು ಯಾರಿಗಾಗಿ ಬದುಕಬೇಕು? ಖಾಲಿ ಭಾವ ದುತ್ತನೆ ಆಕೆಯನ್ನು ಹೊದ್ದುಕೊಂಡಿತು. ನಾನು ನನ್ನ ತಂಗಿ ಯಾರಿಗೂ ತೊಂದರೆ ಕೊಡದೆ ಬದುಕುತ್ತಿದ್ದವರು. ನಮ್ಮಂಥ ಸೌಮ್ಯರಿಗೆ ಈ ಮಟ್ಟದ ಅನ್ಯಾಯವೇ? ತಂಗಿಯಾದರೋ ಒಮ್ಮೆಲೇ ಮರಣ ಹೊಂದಿ ಇದಾವುದೂ ಕಾಡದಂತೆ ಒಮ್ಮೆಲೇ ಮರೆಯಾದಳು. ಆದರೆ ನಾನು, ಇದೆಂಥ ಪರೀಕ್ಷೆ? ನಾನದಾವ ತಪ್ಪು ಮಾಡಿದ್ದೆ? ಏನೇನೋ ಯೋಚನೆಗಳು. ರಾತ್ರಿಯೆಲ್ಲ ಒಂದೇ ಯೋಚನೆಯಲ್ಲಿ ಕುಳಿತಿದ್ದವಳ ತಲೆಯಲ್ಲಿ ಮತ್ತೆ ಅಲೆಗಳು. ಈ ಬಾರಿ ಯೋಚನಾ ಅಲೆಗಳು ಕೇವಲ ಅಲೆಗಳಾಗಿ ಉಳಿಯದೆ ಆಕೆಯ ಕೋಪವೆಂಬ ಹೆಬ್ಬಂಡೆಗೆ ಎದ್ದು ಎದ್ದು ಅಪ್ಪಳಿಸಲಾರಂಭಿಸಿದವು. ಮನಸ್ಸು ಸಹ ಕೋಪದ ಉರಿಗೆ ಕೆಂಡವಾಯಿತು. ಇಲ್ಲ, ಇಲ್ಲ, ಎಲ್ಲವನ್ನು ಮುಗಿಸಲೇಬೇಕು. ನಾನು ಮುಗಿಸುತ್ತೇನೆ, ನನ್ನನ್ನೂ ನಾನು ಮುಗಿಸುತ್ತೇನೆ, ಕೊನೆಯಾಗಲೇಬೇಕು. ಹ್ಮ್ ಅಮ್ಮಾ, ಎಲ್ಲವೂ ಕೊನೆಯಾಗಲಿದೆ ಎಂದು ಕಣ್ಣೀರಾಗಿ ಕೈಕಟ್ಟಿ ಸುಮ್ಮನೆ ಸೂರು ದಿಟ್ಟಿಸುತ್ತಾ ಮಲಗಿಬಿಟ್ಟಳು. ಮನಸ್ಸು ಮೈ ಮರಗಟ್ಟಿದಂತೆ ಒಂದು ನಿರ್ಧಾರವೂ ಸಹ ಮರಗಟ್ಟಿತ್ತು ಅಲ್ಲಿ. ಎಲ್ಲವನ್ನೂ ಸುಟ್ಟು ಹಾಕುವ ಹತಾಶ ಮನದ ಘೋರ ನಿರ್ಧಾರ.
ಬನ್ನಿ, ಇವತ್ತಿನ ದಿನ ಸಂಜೆ ಆ ಬೆಟ್ಟಕ್ಕೆ ಹೋಗುವ. ಅಲ್ಲಿಗೆ ಏಕೆ ರಾಧಾ? ಕಡಿದಾದ ದಾರಿ, ಸಂಜೆಯ ಶೀತದ ಗಾಳಿ, ನಿನಗೆ ಆಯಾಸ ಆಗುತ್ತದೆ ಎಂದನು ಸುಹಾಸ್. ಬರ್ತೀರೋ ಇಲ್ವೋ ಎಂದು ಜೋರಾಗಿ ಕಿರುಚಿದಳು ರಾಧಾ. ಅವಳ ಕೆಂಪಗಿನ ಕಣ್ಣನ್ನು ನೋಡಿ ಭಯಭೀತನಾದ ಸುಹಾಸ್, ಆಗಲಿ ಹೋಗೋಣ, ಬೇಜಾರು ಮಾಡಿಕೊಳ್ಳಬೇಡ ಎಂದನು. ಸಂಜೆಯ ಹೊತ್ತಿಗೆ ಇಬ್ಬರೂ ಮೌನವಾಗಿ ಬೆಟ್ಟದ ಮೇಲೆ ಓಡಾಡಿ ಒಂದೆಡೆ ಕುಳಿತಿದ್ದರು. ಆಗ ರಾಧಾ, ನಮ್ಮ ಸುಮನ ಯಾರು ನೂಕಿರಬಹುದು ಎಂದಳು. ಏ, ನನಗೇನೂ ಗೊತ್ತಿಲ್ಲ, ಇನ್ಸ್ಪೆಕ್ಟರ್ ಯಾರನ್ನು ಅರೆಸ್ಟ್ ಮಾಡಿದ್ದಾರಲ್ಲ ಎಂದನು. ಇನ್ಸ್ಪೆಕ್ಟರ್ ಪ್ರಕಾರ ಆ ಹುಡುಗನಿಗೆ ಯಾರೋ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಿಸಿದ ಅನುಮಾನ. ಆ ಅಪರಾಧಿ ಫೋನಿನ ಕಾಲ್ ಟ್ರೇಸ್ ಮಾಡುವ ಮೂಲಕ ಅದು ನಿನ್ನ ನಂಬರ್ ಅಂತ ತಿಳಿದಿದೆ. ನಿನ್ನೆ ಅದೇ ವಿಷಯ ನನ್ನ ಬಳಿ ತಿಳಿಸಿದರು ಎಂದಳು ರಾಧಾ. ಗರಬಡಿದ ಸುಹಾಸ್, ಏನು ಹುಚ್ಚಿ ಥರ ಮಾತನಾಡ್ತಿದ್ದೀಯಾ, ನಾನೇಕೆ ಈ ಕೆಲಸ ಮಾಡಲಿ ಎಂದು ಏನೇನೋ ತಡಬಡಾಯಿಸಿ ಎದ್ದು ಬೆಟ್ಟದ ಅಂಚಿನಲ್ಲಿರುವ ಬಂಡೆಯ ಮೇಲೆ ನಿಂತು ಸೂರ್ಯಾಸ್ತದ ದೃಶ್ಯ ನೋಡುತ್ತಿದ್ದನು. ನೋಡು ಸುಹಾಸ್, ನೀನು ಆಸ್ತಿ ಮತ್ತು ನಿನ್ನ ಪ್ರೇಯಸಿಯ ವ್ಯಾಮೋಹದಿಂದ ಈ ಕೊಲೆ ಮಾಡಿಸಿದ್ದೀಯಾ ಅಂತ ನನಗೆ ಮನವರಿಕೆಯಾಗಿದೆ. ನಾನು ನಿನ್ನ ದುರಾಸೆಯ ಕಾರಣದಿಂದ ಮಾನಸಿಕವಾಗಿ ಬಳಲುತ್ತಿದ್ದೇನೆ. ನೀನೊಬ್ಬ ನಯವಂಚಕ, ನೀನೊಂದು ಹುಲ್ಲಿನಲ್ಲಿರುವ ಹಾವು ಎಂದು ಅತ್ತಳು ರಾಧಾ. ನನ್ನ ತಂಗಿಯ ಕೊಲೆಗೆ ನಾನೇ ನಿನಗೆ ಶಿಕ್ಷೆ ವಿಧಿಸುತ್ತೇನೆ ಎಂದು ತನ್ನೆಲ್ಲ ಶಕ್ತಿಯನ್ನು ಉಪಯೋಗಿಸಿ ಸಾಯಿ ಸಾಯಿ, ನೀನು ಇರಬಾರದು ಎಂದು ಜೋರಾಗಿ ಸುಹಾಸನನ್ನು ಪ್ರಪಾತಕ್ಕೆ ತಳ್ಳಿದಳು. ನಂತರ ಜ್ಞಾನ ತಪ್ಪಿ ಈ ಕಡೆ ಬಿದ್ದಳು. ಮಾರನೆಯ ದಿನ ಇನ್ಸ್ಪೆಕ್ಟರ್ ನಿಮ್ಹಾನ್ಸ್ ಆಸ್ಪತ್ರೆಗೆ ಬಂದು ನೋಡಿದಾಗ ರಾಧಾ ಅಳುತ್ತಾ ಒಮ್ಮೊಮ್ಮೆ ನಗುತ್ತಾ ಮಂಚದ ಮೇಲೆ ನಿರ್ಲಿಪ್ತವಾಗಿ ಕುಳಿತಿದ್ದಳು. ಇನ್ಸ್ಪೆಕ್ಟರ್ ಠಾಣೆಗೆ ಹಿಂತಿರುಗಿ, ಸುಹಾಸನ ಮರಣ ಆಕಸ್ಮಿಕ, ಕಾಲು ಜಾರಿ ಬಿದ್ದಿರಬೇಕು, ರಾಧಾ ಅವನನ್ನು ಬದುಕಿಸಲು ಪ್ರಯತ್ನಿಸಿ ಸಾಧ್ಯವಾಗದೆ ಈ ಕಡೆ ಬಿದ್ದಿರಬಹುದು ಎಂದು ದಾಖಲಿಸಿದರು.